ಹೆಣ್ಣೀನ ಜನುಮಾಕ ಅಣ್ಣ ತಮ್ಮರು ಬೇಕ, ಬೆನ್ನ ತಟ್ಟುವರು ಸಬಿಯೊಳಗ, ಬೆನ್ನ ತಟ್ಟುವರು ಸಬಿಯೊಳಗ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗ, ಹೊನ್ನ ಕಟ್ಟುವರು ಉಡಿಯೊಳಗ. ಹೆಣ್ಣೀನ ಜನುಮಾಕ ಎನಗ ಯಾರಿಲ್ಲ ಅಂತ ಮನದಾಗ ಮರುಗಿದರೆ ಪರನಾಡಲೊಬ್ಬ ಪ್ರತಿ ಸೂರ್ಯ, ಪರನಾಡಲೊಬ್ಬ ಪ್ರತಿ ಸೂರ್ಯ ನನ್ನಣ್ಣ ಬಿದಿಗಿ ಚಂದ್ರಮ ಉದಿಯಾದ, ಬಿದಿಗಿ ಚಂದ್ರಮ ಉದಿಯಾದ. ಹೆಣ್ಣೀನ ಜನುಮಾಕ ಅವರಿಗೆ ಅವರಣ್ಣ ಅವಲಕ್ಕಿ ಕಳುವ್ಯಾನ, ನಮ್ಮಣ್ಣನೇನ ಬಡವೇನ, ನಮ್ಮಣ್ಣನೇನ ಬಡವೇನ, ಕ್ಯಾದಿಗಿ ಗರಿಯೊಳಗೆ ಗಳಗಿ ಕಳಸ್ಯಾನ, ಗರಿಯೊಳಗೆ ಗಳಿಗಿ ಕಳಸ್ಯಾನ. ಹೆಣ್ಣೀನ ಜನುಮಾಕ ಕುದುರಿಯ ಕುಣಿಸೂತ ಆನಿಯ ನಡೆಸೂತ ಅರಗಿಣಿಗೆ ಮಾತ ಕಲಿಸೂತ, ಅರಗಿಣಿಗೆ ಮಾತ ಕಲಿಸೂತ ಬರತಾನ ಬರಿಗೋಡದಮ್ಮ ಬದಿಗಾಗ. ಹೆಣ್ಣೀನ ಜನುಮಾಕ ನಕ್ಕಾರ ನಗತಾವ ಚಿಕ್ಕ ತಮ್ಮನ ಹೋರಿ ಹಕ್ಕಿ ಹಾರಿದರ ಬೆದರಾವ, ಹಕ್ಕಿ ಹಾರಿದರ ಬೆದರಾವ ನಗರಾದ ಜಕ್ಕಾತಿ ಮೀರಿ ಬರತಾವ, ಜಕ್ಕಾತಿ ಮೀರಿ ಬರತಾವ. ಹೆಣ್ಣೀನ ಜನುಮಾಕ ಸರದಾರ ಬರುವಾಗ ಸುರಿದಾವ ಮಲ್ಲಿಗಿ ದೊರೆ ನನ್ನ ತಮ್ಮ ಬರುವಾಗ, ದೊರೆ ನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೋನೆ ಬಾಗಿ ಹಾಲ್ ಸುರ್ದ್ಯಾವ, ಗೋನೆ ಬಾಗಿ ಹಾಲ್ ಸುರ್ದ್ಯಾವ. ಹೆಣ್ಣೀನ ಜನುಮಾಕ ಅಣ್ಣ ತಮ್ಮರು ಬೇಡಿ ಹೊನ್ನ ಸೂರಿಗೆ ಮಾಡಿ ಅಣ್ಣ ನಿನಗೊಬ್ಬ ಅಳಿಯಾನ, ಅಣ್ಣ ನಿನಗೊಬ್ಬ ಅಳಿಯಾನ ನಾ ಬೇಡಿ ಸನ್ಯಾಸಿ ಶಿವನ ತಪವಿದ್ದೆ, ಸನ್ಯಾಸಿ ಶಿವನ ತಪವಿದ್ದೆ. ಹೆಣ್ಣೀನ ಜನುಮಾಕ ಎಂದೂ ಇಲ್ಲದ ನನ್ನ ಗಣ್ಣ ಹಾರಿತ ಚಂದಿರ ಹುಬ್ಬ ಕುಡಿ ಬೆಳಕ, ಚಂದಿರ ಹುಬ್ಬ ಕುಡಿ ಬೆಳಕ ನನ್ನ ತಮ್ಮ ಸಂಜಿ ಗಡದೌನ ಮಗ ಬಂದ, ಸಂಜಿ ಗಡದೌನ ಮಗ ಬಂದ. ಹೆಣ್ಣೀನಾ ಜನುಮಾಕ ಅಣ್ಣ ಬರತಾನೆಂತ ಅಂಗಳಕ್ಕೆ ತಳಿಕೊಟ್ಟ ರನ್ನ ಬಚ್ಚಲಕ ಮಣಿ ಹಾಕಿ, ರನ್ನ ಬಚ್ಚಲಕ ಮಣಿ ಹಾಕಿ ಕೇಳಿನಿ ತಣ್ಣಗಾರಿಲ್ಲ ತವರವರು, ತಣ್ಣಗಾರಿಲ್ಲ ತವರವರು. ಹೆಣ್ಣೀನಾ ಜನುಮಾಕ ತೋಟಕ್ಕ ಹೋದಣ್ಣ ಊಟಕ್ಕ ಬರಲಿಲ್ಲ, ತೋಟದ ಹೂವ ತಲಿ ತುಂಬ, ತೋಟದ ಹೂವ ತಲಿ ತುಂಬ ಇಟಗೊಂಡು ಊಟದಂಬಲ ಮರತಾನ, ಊಟದಂಬಲ ಮರತಾನ. ಹೆಣ್ಣೀನಾ ಜನುಮಾಕ ಅತಿಗೆಮ್ಮಾರಸೇನ ತಾಯಿ ಕುಮಾರೇನ ಮಕ್ಕಳಿಗೆ ಮಾವ ನನ್ನ ಅಣ್ಣ, ಮಕ್ಕಳಿಗೆ ಮಾವ ನನ್ನ ಅಣ್ಣ ಬಂದಾರ ನಿಚ್ಚ ದೀವಳಿಗಿ ಮನಿಯಾಗ, ನಿಚ್ಚ ದೀವಳಿಗಿ ಮನಿಯಾಗ. ಹೆಣ್ಣೀನಾ ಜನುಮಾಕ ಆನೆ ಮೇಲೆ ಬರುವ ರಸನ ನೋಡಿರೆ ಆರಾಳಿಗಿಂತ ಚೆಲುವಾನ, ಆರಾಳಿಗಿಂತ ಚೆಲುವಾನ ನಂತಮ್ಮ ತೋಳ ನೋಡಿ ಹೆಣ್ಣು ಕೊಡಿರಮ್ಮ, ತೋಳ ನೋಡಿ ಹೆಣ್ಣು ಕೊಡಿರಮ್ಮ. ಹೆಣ್ಣೀನಾ ಜನುಮಾಕ. ಧನ್ಯವಾದಗಳು.